ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರ್ ಆ ಆ ಆ ಪೃಥ್ವಿಪತಿಯು ನೀನುಪಹಾರ ತೊರೆದು ಸದದ ದೇಹವ ಬಳಲಿಸುವುದು ಅತಿ ಮನೋವ್ಯಥೆ.
ಏನ್ ಮಾಡ್ತಾ ಇದ್ದೀರಿ?
ಹರಿದಿನದ ಆಚರಣೆ ಮಾಡ್ತಾ ಇದ್ದೇನೆ.
ಎಂತ ಗ್ರಾಚಾರ ಇದು!
ಏನೇ?
ಅಲ್ಲ, ಕಾಡಿಗೆ ಹೋಗುದಂದ್ರೆ ವಾನಪ್ರಸ್ಥವನ್ನು ಸೇರಿಕೊಳ್ಳುವುದು, ಆ ಪೂಜಾಗೃಹವನ್ನು ಸೇರಿಕೊಂಡು ಪೂಜೆ ಮಾಡುವುದು, ಇದನ್ನು ನಿಮ್ಮಂತವರಿಗೆ ಹೇಳಿದ್ದದಲ್ಲ.
ಹ್ಮ್ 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 ಮತ್ತೆ
ಅದಕ್ಕೊಂದು ಕಾಲ ಅನ್ನೋದೊಂದುಂಟು.
ಹಾ
ಆ ಕಾಲವನ್ನು ಒಂದು ಆ ಪರಿಧಿಯನ್ನು ದಾಟಿದ ಮೇಲೆ ರಾಜ್ಯವನ್ನು ಮಕ್ಕಳಿಗೆ ಒಪ್ಪಿಸುವುದು, ವಾನಪ್ರಸ್ಥವನ್ನು ಸೇರಿಕೊಳ್ಳುವುದು.
ಹ್ಮ್ ಹ್ಮ್ ಹ್ಮ್
ಇಲ್ಲದೇ ಇದ್ರೆ ಅನ್ನ ಆಹಾರ ನೀರು ಎಲ್ಲ ತ್ಯಜಿಸುವುದು, ದೇವರನ್ನು ಧ್ಯಾನಿಸಿಕೊಳ್ಳುವುದು, ಇದು ಸಲ್ಲು ಸಲ್ಲುವಂಥದ್ದು.
ಹ್ಮ್ ಹ್ಮ್ ಹಾ ಹಾ
ಆದರೆ ನಿಮಗೆ ಹಾಗಲ್ಲ. ನೀವೇನು ಬರೇ ಹಳಬ್ರ ನೀವು,
ಅಲ್ಲ,
ನಿಮಗೇನು ಆಸೆ ಆಕಾಂಕ್ಷೆಗಳೆಲ್ಲವೂ ಕಮಟಿ ಹೋಯಿತೆ?
ಏನೇನೂ ಇಲ್ಲ.
ಏನೂ ಆಗಲಿಲ್ಲ.
ಹಾ ಹಾ ಹ್ಮ್
ಹಾಗಿದ್ರೆ ಅದೆಲ್ಲವನ್ನೂ ಇರಿಸಿಕೊಡು. ಜೊತೆಯಲ್ಲಿ ಸಾಮಾನ್ಯರಲ್ಲ ನೀವು, ಪೃಥ್ವಿಪಾಲಕ ಅಲ್ವೇ?
ಹ್ಮ್ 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 ಹ್ಮ್
ಇಂತಹ ಪೃಥ್ವಿಪಾಲಕನಿಗೆ ಪಾಲಕನಿಗೆ ಇದೆಲ್ಲ ಸರಿಯಾದುದೇ?
ಹಾ
ಇದೆಲ್ಲ ಹೊಂದುವಂತುದೇ?
ಯಾಕೆ ಸರಿಯಲ್ಲ?
ಪೂಜೆ ಮಾಡುವುದು ಅದು ನಿಮ್ಮಂಥವರಿಗಲ್ಲ.
ಹೌದು, ಆ ಹ್ಮ್ ಹ್ಮ್ ಆ ಹ್ಮ್ ಹ್ಮ್
ಅದು ಅದು ಯಾರಿಗೆ? ಯತಿಗಳಿಗೆ, ಸನ್ಯಾಸಿಗಳಿಗೆ, ಎಲ್ಲವನ್ನು ಬಿಟ್ಟವರಿಗೆ. ನೀವು ಎಲ್ಲವನ್ನು ಬಿಟ್ಟವರಲ್ಲ, ಆದ್ರಿಂದ ಇದು ನಿಮ್ಮಂಥವರಿಗೆ ಸಲ್ಲುವುದಲ್ಲ.
ಹ್ಮ್
ಅಬ್ಬಬ್ಬಾ,
ನಿನಗೇನಾಯ್ತು?
ಹಾಳಾಗಿ ಹೋಗ್ಲಿಕ್ಕೆ ಅವ ಬಂದ ಹೊತ್ತಿನಿಂದ ಅವ ಕಾಡ್ತಾ ಇದ್ದಾನೆ.
ಯಾವಾಗಲೂ ಒಳ್ಳೆಯ ಮಾತನ್ನು ಆಡಬೇಕು, ಕೆಟ್ಟ ಮಾತನ್ನು ಆಡಬಾರದು.
ಅಂದ್ರೆ ಇದು ಹಾಗಲ್ಲ ಎಂತ ಅವನಿಗೆ ಬೈಯುವುದೇ ನಾನು.
ಮತ್ತೇನು?
ಎಲ್ಲೆಲ್ಲಿ ಅಡಗಿ ಕೂತ್ಕೊಳ್ಳುವುದಪ್ಪ, ಕೈಗೆ ಸಿಗುವುದಿಲ್ಲ, ಕಣ್ಣಿಗೆ ಕಾಣ್ಲಿಕ್ಕಿಲ್ಲ, ಅಲ್ಲೇ ನಿಂತುಕೊಂಡು ಬಾಣ ಬಿಡುವುದು.
ಹ್ಮ್ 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 ಯಾರವ?
ಹಾ, ಅದೇ ಮನ್ಮಥ. ಮತ್ತಾರು?
ಹಾ,
ಅವನಿಗೆ ಬೇರೆ ಉದ್ಯೋಗ ಉಂಟ?
ಹ್ಮ್ ಹ್ಮ್
ಬಿಟ್ಟ ಅಲ್ಲ ನನಗೆ ನಾಲ್ಕು ಐದು ಬಾಣ ಎಲ್ಲ ಒಟ್ಟು ನನಗೆ ಬಿಟ್ಟದ್ದು.
ಹ್ಮ್
ಅದರ ಉರಿ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ, ನಿಂತಲ್ಲಿ ನಿಲ್ಲುವುದಕ್ಕಾಗುವುದಿಲ್ಲ, ಕೂತ್ರೆ ಕೂತ್ಕೊಳ್ಳಿಕ್ಕಾಗುವುದಿಲ್ಲ, ತಿನ್ಬೇಕು ಅಂದ್ರೆ ಮನಸ್ಸಿಲ್ಲ, ಒಟ್ಟಿನಲ್ಲಿ ಆಸಕ್ತಿಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಂದ ಮಾರುತ ಬೀಸುತ್ತಾ ಇದೆ.
ಹ್ಮ್
ಪ್ರಕೃತಿಯನ್ನು ಒಂದು ಸ್ವಲ್ಪ ಗಮನ ಇಟ್ಟು ನೋಡಿ ಅಂತೆ.
ಹೌದು.
ಇದೆಲ್ಲವೂ ಕೂಡ ಪ್ರೇಮಿಗಳಿಗೆ ಅನುಕೂಲವಾಗಿ ಇದೆ.
ಹ್ಮ್ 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 ಹ್ಮ್
ಆದ್ದರಿಂದ ಇದೆಲ್ಲವನ್ನು ಕಂಡು ನನ್ನ ಮನಸ್ಸರಿತು ನಿಮಗೆ ವ್ಯವಹರಿಸಬಾರದೇ.
ನಿನ್ನಲ್ಲಿ ಏನು?
ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.